ಇವರು ಧರ್ಮಸ್ಥಳವ್ರದ್ದು ವಿಡಿಯೋ ಮಾಡ್ತಿದ್ರು ಒಬ್ರು ಮೀಡಿಯಾದವರು. ಮೀಡಿಯಾದವರೆಲ್ಲ ಇದಾಗ್ತಿದಲ್ಲ, ಎಲ್ಲ ಬಾಡೀಸ್ ಎಲ್ಲ ತೆಗೀತಿರೋದು. ಅದಕ್ಕೆ ಡಿ ಗ್ಯಾಂಗ್ ಅವರೆಲ್ಲ ಬಂದು ಆ ಮೀಡಿಯಾದವ್ರಿಗೆಲ್ಲ ಹೊಡೆದಾಕಿ, ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಅವ್ರನ್ನ ಸಾಯಿಸಾಕ್ತಿದ್ರು. ಆ ತನಕ ಪೊಲೀಸ್ ಬಂದ್ರು. ಇವಾಗ ಇದೆಲ್ಲ ಅವರು ವೀರನ್ ರೆಡ್ಡಿ ಮಕ್ಕಳು ಹೊಡೆದವ್ರೆ. ಪೊಲೀಸರು ಹೊಡೆದಿಲ್ಲ ಒಮ್ಮೆ. Hello everyone, the thing is like today Kudla Rampage, Sanchari Studio and United Media were covering some videos, and out of nowhere our 100 D gang members attacked them. They brutally attacked them, and also they have destroyed their cameras and all. And now when we are ready to file the case, peoples have gathered here to intimidate us. So these are the peoples who are from D gang.
ಹಾಂ ಸರ್, ಕಟ್ ಭಾಳ
ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ.
ಎಷ್ಟು ಮಂದಿ ಹೊಡೆದಾರ?
ಮೂರು ಜನ ಸಾರಿ ಹೊಡೆದವ್ರು, ಮೂರು ಜನ ಸೇರಿ ಹೊಡೆದವ್ರು.
ಮೂರು ಜನ ಸೇರಿ? ಇಬ್ಬರಿಗೆ?
ಮೂರು ಜನ ಇದೆ.
ಮೂರು ಜನ.
ಹಾ.
ಪೊಲೀಸರನ್ನ ಅಲ್ರಿ?
ಪೊಲೀಸರು ಬಂದಕ್ಕೆ ಬಚಾವ್, ಇಲ್ಲದೆ ಅವರು ನೋಡ್ದಾಕ್ತಿದ್ರು. ಅಲ್ಲ ಸರ್, ಅವರು ಹೊಡೆದಿರೋ ನೀವು ನಮ್ಮನ್ನು ಕಲ್ಸದ ಸರ್? ಅವರನ್ನು ಕಲ್ಸ್ಬೇಕಿಲ್ಲ ಸರ್. ಹೇಳಿ ಹೇಳಿ. ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರು ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಲ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಲ್ಸಿ ಅವ್ರನ್ನ ಹಾಗಾದ್ರೆ, ಕಲ್ಸಿ ಕಲ್ಸಿ, ಎಲ್ಲರೂ ಕಲ್ಸಿ. ಹಾ. ಸರ್, ಹೊಡೆದು ಕಲ್ಸಿದ್ರೆ ಹೊಡ್ ಸರ್. ಹಾ, ಕಲ್ಸಿ ಹಾಗಾದ್ರೆ. ಅವರೇನು ಬಂದು ನೋಡಿ, ಕಲ್ಲಲ್ಲಿ ಎಸೆದಿದ್ದಾರೆ. ನೀವು ಅಲ್ಲಿ ನೋಡಿ, ನಾವೇನ್ ಮಾಡ್ತಿಲ್ಲ ಸರ್. ಅಲ್ಲಿ ಅವರೇ ನೋಡ್ಕೊಳ್ಳಿ.
ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು. ನಮ್ಮ ಮಾತು ಕೇಳಿ.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.